ಕೈಬಿಡದ ನಾಟಿಕಾರ್ ಹೋರಾಟ, ಬಂದ್ ಕರೆಯಿಂದ ಹೈರಾಣಾದ ದತ್ತ ಭಕ್ತರು. ಎಸ್ ವೀಕ್ಷಕರೇ, ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ದೇವಲ್ ಗಣಗಾಪುರದಲ್ಲಿ ಶಿವಕುಮಾರ್ ನಾಟಿಕಾರ್ 15 ದಿನಗಳಿಂದ ದೇವಲ್ ಗಣಗಾಪುರದಲ್ಲಿ ದತ್ತನ ದೇವಸ್ಥಾನ ಕಾಶಿ ಮಾದರಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಎಂದು ಅನಿರ್ದಿಷ್ಟ ಅವಧಿಯ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದರು. ಈ ಧರಣಿ ಸತ್ಯಾಗ್ರಹಕ್ಕೆ ಹಲವು ನಾಯಕರು ಬೆಂಬಲ ನೀಡುತ್ತೇವೆ ಎಂದು ಭೇಟಿ ನೀಡಿ ಹೇಳಿದರು. ಆದರೆ 15 ದಿನ ಕಳೆದರೂ ಧರಣಿ ಸ್ಥಳಕ್ಕೆ ಭೇಟಿ ನೀಡದ ಜಿಲ್ಲಾ ಅಧಿಕಾರಿಗಳ ನಿರ್ಲಕ್ಷ್ಯ ನೋಡಿದರೆ ಅಭಿವೃದ್ಧಿ ಮಾಡುವ ಮನಸ್ಸಿಲ್ಲ ಎಂಬಂತೆ ಕಾಣುತ್ತದೆ. ಆದ್ದರಿಂದ ಶಿವಕುಮಾರ್ ನಾಟಿಕಾರ್ ನಿನ್ನೆ ದೇವಲ್ ಗಾಣಗಾಪುರ ಸ್ವಯಂ ಘೋಷಿತವಾಗಿ ಬಂದ್ ಕರೆ ನೀಡಿರುವುದರಿಂದ ಬೆಳಗ್ಗೆ 6 ಗಂಟೆಯಿಂದ ಎಲ್ಲಾ ಅಂಗಡಿ ಮುಗ್ಗಟ್ಟುಗಳು ಬಂದ್ ಮಾಡಿಕೊಂಡು 4 ರಸ್ತೆಗಳಿಗೆ ಮುಳ್ಳುಗಂಟಿ ಬಡಿದು ಬಂದ್ ಮಾಡಿರುವುದರಿಂದ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಸುಡು ಬಿಸಿಲಿನಲ್ಲಿ ಹೈರಾಣಾಗಿದ್ದರು. ಘಟನಾ ಸ್ಥಳಕ್ಕೆ ಮಾನ್ಯ ತಹಸೀಲ್ದಾರ್ ಸಂಜಯ್ ಕುಮಾರ್ ದಾಸರ್ ಮತ್ತು ಡಿಎಸ್ಪಿ ಅವರು ಭೇಟಿ ನೀಡಿ ಪ್ರತಿಭಟನಾಕಾರರಿಗೆ ಮನವೊಲಿಸಿ ಮಾನ್ಯ ಜಿಲ್ಲಾ ಅಧಿಕಾರಿಗಳು ಮೇ 2ರಂದು ಭೇಟಿ ನೀಡಿ ಅಭಿವೃದ್ಧಿ ವಿಷಯ ಕುರಿತು ಮಾತನಾಡುತ್ತಾರೆ ಎಂದು ಭರವಸೆ ನೀಡಿದರು. ಭರವಸೆ ನೀಡಿದ ನಂತರ ಬಂದ್ ಕರೆಯನ್ನು ಕೈಬಿಟ್ಟು ಪ್ರತಿಭಟನಾಕಾರರು ಧರಣಿ ಸ್ಥಳಕ್ಕೆ ತೆರಳಿದರು. ಒಟ್ಟಾರೆಯಾಗಿ ಗಾಣಗಾಪುರದ ಬಂದ್ ಕರೆ ಸಂಪೂರ್ಣವಾಗಿ ಯಶಸ್ವಿಗೊಂಡಿತು. ಜಿಲ್ಲಾ ಅಧಿಕಾರಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಧರಣಿ ಸ್ಥಳಕ್ಕೆ ಭೇಟಿ ನೀಡುವುದಾಗಿ ಭರವಸೆ ನೀಡಿದರು.
ಹಣವನ್ನು ತೆಗೆದುಕೊಂಡು ಹೋಗ್ತಾರೆ ಜಿಲ್ಲಾಧಿಕಾರಿಗಳು. ಅಭಿವೃದ್ಧಿ ಬಗ್ಗೆ ಅವರಿಗೆ ಕಿಂಚತ್ತು ಒಂದು ಕಿಮ್ಮತ್ತಿರ್ಲಾರ್ದಂಗಾಗಿದೆ. ಈ ದಿನ ಹೋರಾಟ ಮಾಡ್ತಾ ಇದ್ದೀವಿ ಅಂದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಸಾಹೇಬರು, ಜಿಲ್ಲಾಧಿಕಾರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ನಾನು ಜಿಲ್ಲಾಧಿಕಾರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಮೇಡಮ್ ಅವರೇ, ಒಂದು ಹಿಂದೂ ದೇವಾಲಯವನ್ನು ಅಭಿವೃದ್ಧಿ ಆಗೋದು ನಿಮಗೆ ಬೇಕಾಗಿಲ್ವಾ? ಯಾಕೆ ಇಷ್ಟು ನೀವು ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಿ? ಜಿಲ್ಲಾ ಆಡಳಿತ ನೀವೇ ಈ ದೇವಸ್ಥಾನ ಕಮಿಟಿ ಇದೆ ಅಧ್ಯಕ್ಷರಾಗಿದ್ದೀರಿ. ನೀವು ಇವತ್ತು ಜಿಲ್ಲಾಧಿಕಾರಿಗಳಾಗಿ ಇಷ್ಟು ಅಸಡ್ಡೆತನ, ಇಷ್ಟು ದುರಹಂಕಾರದಿಂದ ವರ್ತಿಸೋದು ಸರಿಯಲ್ಲ. ಇವತ್ತು 15ನೇ ದಿನಕ್ಕೆ ನಾವು ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ನೀವು ಬೇಕಾದ್ರೆ ಯಾವ ಆ್ಯಕ್ಷನ್ ತಗೋತಿದ್ರು ತಗೋರಿ, ನಾವು ಮಾತ್ರ ಗಣಗಾಪುರದ ಜನತೆ ನಾವು ಹೋರಾಟದಿಂದ ಹಿಂದೆ ಸರಿತಕ್ಕಂಥ ಪ್ರಶ್ನೆ ಇಲ್ಲ.
ಒಂದು ವೇಳೆ ನಮಗೆ ನೀವು ಅರೆಸ್ಟ್ ಮಾಡಿ ಒಯ್ದು ಬಿಟ್ಟರು ಮತ್ತೆ ಜೈಲದಿಂದ ಬಂದು ಮತ್ತೆ ಇಲ್ಲೇ ಗಣಗಾಪುರದಾಗ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸ್ತೀವಿ. ನಮ್ಮ ಹೋರಾಟವನ್ನು ಅರ್ಧಕ್ಕೆ ಕೈ ಬಿಟ್ಟು ನಡು ಹೋಗಂಥ ಮನುಷ್ಯರು ನಾವಲ್ಲ. ಗಾಣಗಾಪುರ ಒಂದು ಸ್ವಾಭಿಮಾನದ ನೆಲ. ಗಾಣಗಾಪುರ ತನ್ನದೇ.